ಈ ಈ ಅಣ್ಣ ಲ್ಲಿ ಏನಿದೆ ಯಾಕೆ ಎಲ್ರು ಈ ಅಲ್ಲ ಎಲ್ಲರೂ ಈ ಸಿನಿಮಾದಲ್ಲಿ ಏನಿದೆ ಯಾಕೆ ನೋಡಬೇಕು ಅಂತ ಯೋಚನೆ ಮಾಡ್ತಾರೆ ನಾವು ಸ್ವಲ್ಪ ಉಲ್ಟಾ ಪ್ರೊಸೆಸ್ ಹೋಗೋಣ ಈ ಸಿನಿಮಾದಲ್ಲಿ ಏನಿಲ್ಲ ಅಂತ ಹೇಳ್ಬೇಡ ನಮ್ಗ ಏನಿಲ್ಲ ಅಂತ ಹೇಳ್ಬೇಡ ಈ ಸಿನಿಮಾದಲ್ಲಿ ಎರಡ್ ಸಾವಿರದ ಆರ್ನೂರ ಎಪ್ಪತ್ತೊಂದು ಲೀಟರ್ ರಕ್ತ ಇಲ್ಲ ಒಂದೇ ಒಂದು ಡ್ರಾಪ್ ರಕ್ತ ಇಲ್ಲ ಈ ಸಿನಿಮಾ ಸಿನಿಮಾ ಅಲ್ಲ ಈ ಸಿನಿಮಾ ವಾಯ್ಲಿನ್ ಅಂತ ಸಿನಿಮಾ ಈ ಸಿನಿಮಾದಲ್ಲಿ ನಗ್ನತೆ ಇಲ್ಲ ಈ ಸಿನಿಮಾದಲ್ಲಿ ಯಾರು ಬಟ್ಟೆ ಬಿಚ್ಚಲ್ಲ ಈ ಸಿನಿಮಾದಲ್ಲಿ ನಗ್ನ ಸತ್ಯಗಳು ಮಾತ್ರ ಇದಾವೆ ಈ ಸಿನಿಮಾದಲ್ಲಿ ಅಹಿಂಸೆ ಇಲ್ಲ ಯಾರು ಹಿಂಸೆ ಮಾಡಲ್ಲ ಎಲ್ಲರೂ ತ್ಯಾಗ ಮಾಡ್ತಾರೆ ಈ ಸಿನಿಮಾದಲ್ಲಿ ಯಾರನ್ನು ಯಾರು ದ್ವೇಷ ಮಾಡಲ್ಲ ಎಲ್ಲರೂ ಎಲ್ಲರನ್ನು ಪ್ರೀತಿ ಮಾಡ್ತಾರೆ ಈ ಸಿನಿಮಾದಲ್ಲಿ ಯಾವ ಪಾತ್ರಕ್ಕೂ ನಾಯಕ ನಟದಿಂದ ನಾಯಕಿಯಿಂದ ಯಾರಿಗೂ ಯಾವ ಪ್ರಾಣಿಗಳನ್ನು ಹೋಲಿಸಲಾಗಿಲ್ಲ ಎಲ್ಲರೂ ಇಲ್ಲಿ ಮನುಷ್ಯರಾಗಿದ್ದಾರೆ ಆ ಥರದೊಂದು ಸಿನಿಮಾ ಈ ಸಿನಿಮಾದಲ್ಲಿ ಏನಿದೆ ಅಂದ್ರೆ ಇಪ್ಪತ್ತೇಳು ಗ್ರಾಮ್ ಇದೆ ಪ್ರತಿ ಮನುಷ್ಯನ ಉಸಿರಿನ ಭಾರ ಇಪ್ಪತ್ತೇಳು ಗ್ರಾಮ್ ಈ ಸಿನಿಮಾದಲ್ಲಿ ಒಂದು ಉಸಿರಾಟ ಇದೆ ಸಿನಿಮಾ ನೋಡಿದ ಮೇಲೆ ನೋಡ್ತಾನೆ ನೋಡ್ತಾನೆ ಪಕ್ಕದಲ್ಲಿ ಕೂತಿರುವವನ ಉಸಿರಾಟ ನಿಮಗೆ ತಾಗಿದರೆ ಆ ಪ್ರೇಮದ ಹುಡಿ ನಿಮಗೆ ತಾಗಿದ್ದಾರೆ ನಾವು ಗೆದ್ದಿದ್ದೀವಿ ಅಂತ ಅರ್ಥ ಉಸಿರಾಟ ನಿಮ್ಮಲ್ಲೂ ಇದೆ ಆ ಇಪ್ಪತ್ತೇಳು ಗ್ರಾಮ್ ನಮ್ಮಿಂದ ನಿಮಗೆ ಬಂದಿದೆ ಅಂತ ಅರ್ಥ ಈ ಸಿನಿಮಾದಲ್ಲಿ ಒಂದು ರೇಷ್ಮೆ ಹುಳು ಇದೆ ನಗಣ ನೀನೆ ಪತ್ತೆ ಹಾಕಿರೋನು ತಗಿರೋ ಒಂದು ರೇಷ್ಮೆ ಹುಳು ತನ್ನ ನೂಲನ್ನು ತೆಗೆದು ಹೇಗೆ ಅಂತ್ಯ ಮಾಡಿಕೊಂಡು ಮುಂದೆ ಹೊರಟೋಗುತ್ತೋ ಆತ ಚಂದನೆಯ ಒಂದು ಸಿನಿಮಾ ಇದೆ ಈ ಸಿನಿಮಾದಲ್ಲಿರೋದು ಇಷ್ಟೇ ಎಲ್ಲಕ್ಕಿಂತ ಮುಖ್ಯವಾಗಿ ಸಿನಿಮಾದ ಸಿದ್ಧ ಸೂತ್ರಗಳನ್ನ ಮುರಿದು ಇವತ್ತಿನ ಟ್ರೆಂಡ್ಗಳನ್ನು ಮುರಿದು ಹೊಸ ತರದ್ದು ಮಾಡೋದಕ್ಕೆ ಏನು ನಿಮ್ಮ ಬಯಕೆ ಇದೆ ಒಂದು ತಂಡ ಇದೆ ಈ ಸಿನಿಮಾದಲ್ಲಿ ಎರಡು ಡಿಂಪಲ್ ಇದೆ ಒಂದು ಸ್ವಿಟ್ಜರ್ಲ್ಯಾಂಡ್ನ ನ ರಾಣಿ ನೆಕ್ಸ್ಟ್ ಸೆಷನ್ ಅಲ್ಲಿ ಕತೆ ಹೇಳ್ಕೊಡ್ತೀನಿ ನಾನು ಈ ಯಾಕೆಂದ್ರೆ ಎಲ್ಲರೂ ಕತೆ ಹೇಳಲ್ಲ ನಾನು ಈ ಸಲ ಕತೆ ಹೇಳ್ಬಿಟ್ಟು ರಿಲೀಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ ಪರ್ಮಿಷನ್ ಸ್ವಿಟ್ಜರ್ಲ್ಯಾಂಡ್ ನ ರಾಣಿ ಸೆಲ್ವಿ ಆಕಿ ಅಂತಿದ್ಲು ಆಕೆಗೂ ಕೂಡ ಡಿಂಪಲ್ ಇತ್ತು ಆಕೆ ಪಾತ್ರ ಮಾಡಿರೋ ರಚಿನ ರಾತ್ಗ ಡಿಂಪಲ್ ಇದೆ ఎర టింపుల్ లు సేరి ఈ సినిమా కేటప్పని జతే నేను తుంద సో స్వీ